ಚಿಕ್ಕೋಡಿ ನಗರದ ಸಿಟಿಇ ಸಂಸ್ಥೆಯ ಶ್ರೀಮತಿ ಡಿ ಕೆ ಶಹಾ ಕನ್ನಡ ಮತ್ತು ಮರಾಠಿ ಪ್ರಾಥಮಿಕ ಶಾಲೆಯಲ್ಲಿ ಆಷಾಢ ಏಕಾದಶಿ ನಿಮಿತ್ತ ದಿಂಡಿ ಯಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಆರ್.ಪಿ. ದೊಡ್ಡಮನಿ, ಶಿಕ್ಷಕರಾದ BA Neje, SA Kamble, SB Kamble ಮತ್ತು ಇನ್ನಿತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಆರಂಭದಲ್ಲಿ ಎಂಆರ್ ಮಗದುಮ್ ಅವರು ಪ್ರಾರ್ಥನಾ ಗೀತೆ ಹಾಡಿದರು. ಇತರ ಶಿಕ್ಷಕರ ತಂಡವು ಭಕ್ತಿ ಪ್ರಧಾನ ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು. ಮುಖ್ಯೋಪಾಧ್ಯಾಯರಾದ ಆರ್.ಪಿ. ದೊಡ್ಡಮನಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಮಹತ್ವವನ್ನು ತಿಳಿಸಿದರು. ವಿಠ್ಠಲ ಮತ್ತು ರುಕ್ಮಿಣಿಯ ಇತಿಹಾಸದ ಕಥೆಯನ್ನ ಮರುಕಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ, ಪಾಲಕರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಸುಮಾರು 600 ವಿದ್ಯಾರ್ಥಿಗಳು ದಿಂಡಿ ಯಾತ್ರೆಯಲ್ಲಿ ಪಾಲ್ಗೊಂಡು ವಿಠ್ಠಲ, ರುಕ್ಮಿಣಿ, ನಾಮದೇವ್, ತುಕಾರಾಮ್, ಪುಂಡ್ಲೀಕ್, ಜ್ಞಾನೇಶ್ವರ್ ಹೀಗೆ ಸಂತರ ವೇಷಧಾರಣೆ ಮಾಡಿ ಭಕ್ತಿ ಪ್ರಧಾನ ಗೀತೆಗಳನ್ನು ಹಾಡುತ್ತಾ ನಲಿಯುತ್ತಾ ವಿಠ್ಠಲನ ಕೃಪಾಶೀರ್ವಾದಕ್ಕೆ ಪಾತ್ರರಾದರು.
ವಿಚಾರ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಪಂಢರಪುರದಲ್ಲಿ ಆ ವಿಠ್ಠಲನನ್ನ ನೋಡಿದಷ್ಟೇ ಸಂತೋಷ ನನಗೆ ಈ ರೂಮ್ ಒಳಗ ಸಿಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಎಷ್ಟೋ ಜನ ವಿಠ್ಠಲರು, ಎಷ್ಟೋ ಜನ ರುಕ್ಮಿಣಿ ಆಗಿ ಬಂದಿದ್ದೀರಿ. ನಿಜವಾಗ್ಲೂ ಆ ವಿಠಲ ರುಕ್ಮಿಣಿಯನ್ನು ಇಲ್ಲೇ ನೋಡಿದಂತೆ ಆನಂದ ಆಗ್ತಾ ಇದೆ. ಈ ಒಂದು ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿತಕ್ಕಂಥ ಕಾರ್ಯಕ್ರಮಗಳು.